ನಂದೇನಿದೆ ನಾನು ಮಾತಾಡ್ತೇನೆ, ನಿನ್ ಕೆಲಸ
ನಿಂದು ನೀನ್ ಮಾಡ್ಕೋತೀಯ, ಅದೇ ನಂಗೆ ಸಮಸ್ಯೆ ಆಗಿರೋದು.
ನಿಂದ ನೀನ್ ಮಾಡ್ಕೊಳ್ತೀಯ, ಅದ ಸಮಸ್ಯೆ ಆಗಿರೋದು. ಯೂಟ್ಯೂಬರ್ಸ್ಗೆಲ್ಲ ಹೇಳ್ತಾ ಇತ್ತು ನಮ್ಮಮ್ಮ. ನೋಡಿ ಗೈಸ್, ಹಿಂಗೆ ನಮ್ಮ ಮನೇಲಿ.
Hi, hello, good morning, welcome back to my YouTube channel. ಇವತ್ತು ಸಂಡೇ ಸ್ಪೆಷಲ್ ಏನು ಮಾಡಲ್ಲ, ಕಾರ್ತಿಕ್ ಮಾಸ, ಸೊ ಹೀರೆಕಾಯಿ ಉಪ್ಸಾರು ಮಾಡೋಣ. ಸೊ ನಾಳೆ ಬಂದು ಮಾದೇಶ್ವರನ ಪೂಜೆ ಮಾಡಿಸ್ತೀವಲ್ಲ ಮಾಮೂಲಿ ಕಾರ್ತಿಕ್ ಮಾಸದಲ್ಲಿ, ಹಾಗಾಗಿ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದೀವಿ. ಅದಕ್ಕೆ ಬೆಳಿಗ್ಗೆನೆಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಿದ್ದೀನಿ, ತಲೆಗೆ ರೆಡಿ ಆಗಿದ್ದೀನಿ.
ನಮ್ಮಮ್ಮ ಮಾಮೂಲಿ.
ಏನ್ತಿಕೆ ಕೆಲಸ ಮಾಡೋಕ್ಕೆ. ಸೊ ನಮ್ಮ ಅತ್ತಿಗೆ ಬರ್ತಾರೆ ಇವಾಗ, ಲೈಟ್ ಆನ್ ಆಗಿಲ್ಲ ಅಲ್ಲಿ. ಈಗ ನಮ್ಮ ಅತ್ತಿಗೆ ಬರ್ತಾರೆ. ಕಜ್ಜಾಯ ಪಾಕ ತೆಗ್ದಿಕ್ಕಿದೀವಿ, ಸೊ ಕಜ್ಜಾಯ ಮಾಡಬೇಕು.
ಎಲ್ಲಿದೆ ತೋರಿಸ್ಲಾ?
ಕಜ್ಜಾಯ ದೇವ್ರ ಮನೆ ಎತ್ತಿದ್ದೆ, ದೇವ್ರ ಸಾಮಾನೆಲ್ಲ ತೊಳೆದು ಎಲ್ಲ ಎತ್ತಿಕ್ಕಿದ್ದೀನಿ. ಎಲ್ಲ ಜೋಡಿಸಿಲ್ಲ, ನಾಳೆ ಜೋಡಿಸ್ಕೊಳ್ಳೋಣ ಅಂದ್ಬಿಟ್ಟು. ನಾಳೆ ಗುಡ್ಡಪ್ಪವ್ರು ಬರ್ತಾರಲ್ಲ, ಅಷ್ಟರಲ್ಲಿ ಮನೇಲೆಲ್ಲ ದೇವ್ರುಗಳು ಜೋಡಿಸಿ ಹೂವು ಎಲ್ಲ ಹಾಕಿ ಪೂಜೆ ಮಾಡ್ಕೊಳ್ಳೋಣ. ಅವರು ಗದ್ಗೆ ಎಲ್ಲ ತೊಗೊಂಡು ಬರ್ತಾರೆ. ಮಾಮೂಲಿ ಕಜ್ಜಾಯ ಮಾಡೋದು, ಜೋಳಿಗೆಗೆ ಕಜ್ಜಾಯ ತುಪ್ಪ ಬುತ್ತಿ ಕಟ್ತೀವಿ ಅಂತ ಹರಕೆ ಮಾಡ್ಕೊಂಡಿದ್ವಲ್ಲ, ವರ್ಷ ವರ್ಷ ಮಾಮೂಲಿ ಜೋಳಿಗೆ ಕಜ್ಜಾಯ ತುಪ್ಪ ಬುತ್ತಿ ಕಟ್ಬಿಟ್ಟು ದೇವ್ರ ನೈವೇದ್ಯಕ್ಕೆ ಅಡುಗೆ ಮಾಡಿ ಒಂದು 4 ಜನಕ್ಕೆ ಊಟ ಹಾಕಬೇಕು. ಸೊ ಹಾಗಾಗಿ ನಾಳೆ ಅಡುಗೆ ಮಾಡಬೇಕು, ಮತ್ತು ಹೂವು ತರಕಾರಿ ಎಲ್ಲ ತಗೊಂಡು ಬರಬೇಕು, ಹಣ್ಣು ಎಲ್ಲ ಪೂಜೆಗೆ. ಫಸ್ಟು ಕಜ್ಜಾಯ ಪಾಕ ಎತ್ತಿದ್ದಾರೆ ನಮ್ಮ ಅದಕ್ಕೆ. ಕಜ್ಜಾಯನ ಬೇಯಿಸ್ಬಿಟ್ಟು ಎತ್ತಿಟ್ಕೊಂಡ್ಬಿಟ್ರೆ ನಾಳೆ ಮಿಕ್ಕಿದ್ದೆಲ್ಲ ಮಾಡ್ಕೋಬೋದು ಅಡುಗೆ ಎಲ್ಲ. ಸೊ ಹಾಗಾಗಿ ಒಂದೊಂದೇ ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ ಅರೇಂಜ್ಮೆಂಟ್ಸು. ಕಾರ್ತಿಕ್ ಮಾಸ ಅಂದಮೇಲೆ ಪೂಜೆ ಮಾಡಿಸ್ಲೇಬೇಕಲ್ವಾ, ಅಂದರೆ ಹರಕೆ ಹೊತ್ತಿರೋರು ಮಾಡ್ಕೊಳ್ತಾರೆ, ಮಾಮೂಲಿಯವರು ಮಾಮೂಲಿ ಯಾರ ಮನೇಲಿ ಪೂಜೆ ಮಾಡ್ತಾರೆ ಅವ್ರು ಕರೆದಿರ್ತಾರಲ್ಲ, ಅಲ್ಲೋಗಿ ಊಟ ಮಾಡ್ಕೊಂಡು ಪೂಜೆ ಮಾಡ್ಕೊಳ್ತಾರೆ. ಮಾಮೂಲಿ ನಮ್ಮ ಕೆಲಸಗಳು ಇದ್ದಿದ್ದೆ ಬಿಸಿ ಬಿಸಿ ಬಿಸಿ. ನಾನಂತೂ ಯೂಟ್ಯೂಬು ಮಾಡೋಕ್ಕಾಗ್ತಾಯಿಲ್ಲ ರೆಗ್ಯುಲರಾಗಿ, ಆ ರೇಂಜಿಗೆ ಬಿಸಿ ಆಗ್ಬಿಟ್ಟಿದ್ದೀನಿ, ಫುಲ್ಲು ಟಯರ್ಡ್ ಆಗ್ಬಿಟ್ಟಿದ್ದೀನಿ. ಕೆಲಸ ಮಾಡಿ ಮಾಡಿ ತಿಕ್ಕು ತೊಳಿ ಹೋಗಿ ತಿಕ್ಕು ತೊಳಿ ಹೋಗಿ ಇದ್ದೇ ಆಗ್ಬಿಟ್ಟಿದೆ. ನನಗಂತೂ ಹುಚ್ಚಿಡ್ದಂಗೆ ಆಗ್ಬಿಟ್ಟಿದೆ ಕೆಲಸ ಮಾಡಿ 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 ಮಾಡಿ.
ಅದ್ಯಾವ್ದೋ ಡೈಲಾಗ್ ಬರುತ್ತಲ್ಲ, ನಿನ್ಗೇನು ಹುಚ್ಚ ಹಿಡ್ದಿದ್ಯಾ, ನಿನ್ಗೇನು ಹುಚ್ಚ ಹಿಡ್ದಿದ್ಯಾ,
ಹಂಗೆ ಆಗಿರೋದು ಇವಾಗ ನನಗೆ. ಸಾಲದಕ್ಕೆ ಹುಡುಗರು ಸ್ಕೂಲಿಂದ ಕರ್ಕೊಂಬರ್ಬೇಕು, ಸ್ಕೂಲಿಂದ ಕರ್ಕೊಂಡು ಬಂದು ಅವ್ರಿಗೆ ಓದಿಸು ಬರ್ಸು ಮತ್ತು ಕಿಚ್ಚಾಡಿ ಯಾಕಪ್ಪ ಇದ್ದೀನಿ ಅನ್ನಂಗೆ ಆಗ್ಬಿಟ್ಟೈತೆ ನನಗಂತೂ. ಸಾಕಾಗಿ ಹೋಗಿದೆ ನನಗೆ, ರೆಸ್ಟೇ ಇಲ್ಲ, ಆ ರೇಂಜಿಗೆ ಕೆಲಸ ಮಾಡ್ತಾ ಇದ್ದೀನಿ.
ಆಮೇಲೆ ಕರ್ನಾಟಕ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು.
ನಿನ್ನೆ ನವೆಂಬರ್ 1 ಕನ್ನಡ ರಾಜ್ಯೋತ್ಸವ ಇತ್ತಲ್ಲ, ಅದಕ್ಕೆ ಇವತ್ತು ವಿಶಸ್ ತಿಳಿಸ್ತಾ ಇದ್ದಾಳೆ.
ನೆನ್ನೆ ತುಳಸಿ ಹಬ್ಬ,
ಯಾಕಂದ್ರೆ ನಾನು ವ್ಲಾಗ್ ಮಾಡೋಕ್ಕಾಗಿಲ್ಲ ನನಗೆ, ಹಾಗಾಗಿ. ಸೊ ತುಳಸಿ ಹಬ್ಬ ಇವತ್ತು ಭಾನುವಾರ. ಈ ಸತಿ ನಮ್ಮನೇಲಿ ತುಳಸಿನೇ ಇಲ್ಲ, ಸೊ ಹಾಗಾಗಿ ತುಳಸಿ ಹಬ್ಬ ಏನು ನಾನು ಮಾಡಕ್ ಹೋಗ್ತಾ ಇಲ್ಲ. ಮಾಮೂಲಿ ಕಾರ್ತಿಕ್ ಮಾಸ ಅಲ್ವಾ, ಬಾಗಿಲಿಗೆ ಅರ್ಶಿನ ಕುಂಕುಮ ಇಡ್ತೀನಿ.
ದೀಪ ಅಂಟಿಸ್ತೀನಿ ಅಷ್ಟೇ. ತುಳಸಿ ಗಿಡ ಇಲ್ಲ ಅಂದರೆ ಮಾಡೋಕ್ಕೆ ಚೆನ್ನಾಗಿರಲ್ಲ. ತುಳಸಿ ಗಿಡ ಇಲ್ಲ ಈ ಸತಿ, ಅಂದರೆ ನನಗೆ ಗಮನ ಕೊಡೋಕ್ಕೂ ಆಗಿಲ್ಲ ಹೊಸ ತಂದು ಮಾಡೋಕ್ಕೂ. ಸೊ ನಾಳೆನೇ ಮಾದೇಶ್ವರನ ಪೂಜೆ ಮಾಡೋಣ ಅಂತ ಪ್ಲ್ಯಾನ್ ಮಾಡಿರೋದ್ರಿಂದ ಎಲ್ಲ ರಿಸ್ಕ್ ತೊಗೊಂಡು ಮಾಡೋ ಶಕ್ತಿ ಅಂತೂ ನಿಜ ಇಲ್ಲ. ಅಷ್ಟು ಟಯರ್ಡ್ ಆಗಿದ್ದೀನಿ ನಾನು. ಹಾಗಾಗಿ ಈ ಸತಿ ತುಳಸಿ ಹಬ್ಬ ಸ್ಕಿಪ್ ಮಾಡ್ತೀನಿ, ನನ್ನ ಕೈಲಾಗ್ತಾ ಇಲ್ಲ.
ಅದೇ ನಾವು ಪಟಾಕಿ ಹೊಡಿತೀವಿ ಉಳ್ದಿರೋದ್ನ.
ಒಂದು ಸ್ವಲ್ಪ ಪಟಾಕಿ ಇದೆ, ಅವಳು ಅದನ್ನ ಹೊಡಿತಾಳೆ ಸುಸುರ್ಬತ್ತಿ ಅದು ಇದು. ನನಗೆ ಪಟಾಕಿ ಹಬ್ಬದ ದಿವಸನೂ ಮಾಡೋಕ್ಕಾಗಲಿಲ್ಲ, ಆವಾಗಲೂ ಜ್ವರ ಬಂದ್ಬಿಟ್ಟಿತ್ತು. ಒಂದು ಸುಸುರ್ಬತ್ತಿ ಅಂಟಿಸಿದ್ದೇನೋ ಅಷ್ಟೇ, ಯಾವ ಪಟಾಕಿನೂ ಹೊಡಿಯೋಕ್ಕೂ ಆಗಿಲ್ಲ. ಸೊ ಹಂಗಾಗಿ ನಾಳೆಗೆ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಇವತ್ತು ತುಳಸಿ ಹಬ್ಬನ ಸ್ಕಿಪ್ ಮಾಡ್ತಾ ಇದ್ದೀನಿ, ನನ್ನ ಕೈಲಾಗಲಿಲ್ಲ. ಸೊ ಹಾಗಾಗಿ ಮಾಡಿಲ್ಲ. ಸೊ ವ್ಲಾಗ್ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ. ಆ ರೇಂಜಿಗೆ ನನಗೆಲ್ಲ ದೃಷ್ಟಿ ಹಾಕ್ಬಿಟ್ಟಿದ್ದಾರೆ. ಬರೀ ಹುಷಾರ್ ತಪ್ಪೋದು ಮನ್ಕೊಳ್ಳೋದು, ಹುಷಾರ್ ತಪ್ಪೋದು ಮನ್ಕೊಳ್ಳೋದು, ಹಿಂಗೆ ಆಗ್ಬಿಟ್ಟಿದೆ ಫ್ರೆಂಡ್ಸ್. ನನಗೆ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಟ್ಟಿದೆ. ಓಕೆ, ನಮ್ಮ ಪುರಾಣ ಇದ್ದಿದ್ದೆ. ಈಗ ಉಪ್ಸಾರು ಮಾಡಿಬಿಡೋಣ ನಮ್ಮ ಅದಕ್ಕೆ ಬರೋ ಅಷ್ಟರಲ್ಲಿ. ನಮಗೂ ಮಧ್ಯಾಹ್ನಕ್ಕೆ ಊಟಕ್ಕೂ ಬೇಕು. ಬೆಳಗ್ಗೆ ಫ್ರೈಡ್ ರೈಸ್ ಮಾಡಿದ್ದೆ, ಸೊ ಅದು ತಿಂದಿದ್ದಾಯಿತು.
ಯಾರ ಫೇವ್ರೇಟು?
ಮತ್ತೆ ಯಾರ ಫೇವ್ರೇಟ್ ಅಂತ ಅಲ್ಲ, ಅಂದರೆ ದಿನ ಏನು ತಿಂಡಿ ಏನು ಅಡುಗೆ ಮಾಡೋದು, ಯಾವ ಅಡುಗೆ ಮಿಸ್ ಮಾಡಿದ್ರೆ ಯಾವ ಅಡುಗೆ ಮಾಡ್ಬೋದು ಅಷ್ಟೇ. ಇದೇ ಮಾಡ್ಬೇಕು ಅದೇ ಮಾಡ್ಬೇಕು ಅಂತ ಮಾಡೋಕ್ಕಾಗೋದು ಇಲ್ಲ. ದೋಸೆ ಇಡ್ಲಿಗೆ ಹಾಕೋಣ ಅಂದರೆ ಅದು ಆಗಲ್ಲ, ಹಂಗಾಗಿ ಅದು ಮರ್ತೋಗ್ಬಿಡುತ್ತೆ.
ನಮ್ಮ
ಸೊ ಅದಕ್ಕೆ ಫ್ರೈಡ್ ರೈಸ್ ಮಾಡಿದ್ದೆ. ಇವಾಗ ಉಪ್ಸಾರು ಮಾಡ್ಕೊಂಬಿಟ್ರೆ ಸರಿ. ಯಾಕೆ ಮತ್ತೆ ನಾಳೆ ಹುಳಿ ಸಾರು ಇಲ್ಲ ಅಂದರೆ ಬೇಳೆ ಸಾಂಬಾರು ಮಾಡ್ತೀವಿ, ಮತ್ತೆ ಬೇಳೆ ಸಾಂಬಾರು ಊಟ ಮಾಡೋಕ್ಕಾಗಲ್ಲ. ಹಾಗಾಗಿ ಉಪ್ಸಾರು ಮಾಡೋಣ, ಹೀರೆಕಾಯಿ ಹಾಕಿ ತುಂಬ ಚೆನ್ನಾಗಿರುತ್ತೆ ಮುದ್ದೆ ತಿನ್ನೋಕ್ಕೆ. ಓಕೆ, ಸಿಗೋಣ ಆಮೇಲೆ.
ಅಮ್ಮ, ನನ್ನ ತರ್ಸು, ನನ್ನ ನನ್ನ ನನ್ನ
ಓ, ಇವಳನ್ನು ತೋರಿಸ್ಬೇಕಂತ ಏನ?
ನಮ್ಮಮ್ಮ ಒಗ್ಗರಣೆ ಅನ್ನ ಮಾಡಿದ್ರು ಟೇಸ್ಟಿಯಾಗಿರುತ್ತೆ. ನಮ್ಮಮ್ಮ ಕ್ಯಾಪ್ಸಿಕಮ್ ಎಲ್ಲ ಹಾಕಿರ್ತಾರೆ. ಸೇಮ್ ಫ್ರೈಡ್ ರೈಸ್ ಹೆಂಗಿರುತ್ತೆ ಹಂಗೆ ಮಾಡ್ತಾರೆ ಒಗ್ಗರಣೆ ಅನ್ನ.
ಹೌದಾ, ಸರಿ. ನಿಮ್ಮದು
ನಾವು ಕೇಕ್ ಮಾಡ್ಕೊಂಡು ತಿಂತಾ ಇದೀವಿ.
ನಿಮ್ದೇನಿದೆ ಹೇಳಿ? ಓ, ಪೋಸ್ ನೋಡಪ್ಪ, ಪೋಸ್ನಾ?
ಪ್ಲೇಟ್ ಒಂದು ಚಾಕ್ಲೇಟ್ ಮುಚ್ಚಿದ್ದೀನಿ.
ಹೌದಾ ಬಂಗಾರಿಯ?
ಎಲ್ಲ ಕಡೆ ಒಂದು ಹಾಕಿರ್ತಾರಲ್ಲ, ಹೆಂಗ್ ಹಾಕಿರ್ತಾರಲ್ಲ ಅದೇ ಹಾಕಿರ್ತಾರೆ ಅದನ್ನು.
ದೇವ್ರ ಮೇಲೆಲ್ಲ ಪಾತ್ರೆ ತೊಳೆದಿದ್ದೀನಿ, ಯಾವುದು ಜೋಡಿಸಿಲ್ಲ, ನಾಳೆ ಜೋಡಿಸ್ಕೊಳ್ಳೋಣ ಅಂತ. ನೀಟಾಗಿ ಜೋಡಿಸಿ ಹೂವು ಅಲಂಕಾರ ಮಾಡಿ ಪೂಜೆ ಶುರು ಮಾಡೋಣ. ಓಕೆ, ಆಮೇಲೆ ನಮ್ಮ ಅತ್ತೆ ಬಂದ್ಮೇಲೆ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಬಾಯ್.
ಹಾ.
ಗಂಡ ಅವರೆಕಾಯಿ, ನಮ್ಮ ಯಜಮಾನ್ರು ಅವರೆಕಾಯಿ ತೊಗೊಂಡು ಬನ್ನಿ 1 kg ಅಂದಿದ್ದೆ. ಸೊ ಭಾನುವಾರ ಅಲ್ವಾ, ಆಗ ಕೂತ್ಕೊಂಡು ಅವರೆಕಾಯಿ ಬಿಡಿಸು ಅಂತ ಹೇಳ್ತಾ ಇದ್ದೀನಿ. ಆಲ್ರೆಡಿ ಪ್ಲ್ಯಾನ್ ಮಾಡ್ಕೊಂಡವ್ರೆ ಎಲ್ಲೋ ಹೋಗಕ್ಕೆ, ಅಲ್ಲಿವರೆಗೂ ಮಾತ್ರ ಶೋ ಕೊಡಕ್ ಬಿಡಿಸ್ಬಿಟ್ಟು ಆಮೇಲೆ ಹೋಯ್ತಾರೆ.
ಅಯ್ಯ, ಎಲ್ಲಿಗೆ?
ನಮಗೆ ಭಾನುವಾರ ದಿವಸ ಆದ್ರೆ ರೆಸ್ಟ್ ಸಿಗತ್ತೆ ಅಂದರೆ, ಇವ್ರು ಭಾನುವಾರ ದಿವಸನ ಪ್ಲ್ಯಾನ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಾವೇನು ಮಾಡಿ ಸಾಯೋಣ? ಇಷ್ಟು ಕೆಲಸದ ಜೊತೆಲಿ ಈ ಹುಡುಗರ್ನು ನೋಡ್ಕೊಂಡು ಇವಾಗ ನಾವೇ ವಾಪಸ್ಸು ಸುಧಾರಿಸ್ಕೋಬೇಕಂತ. ಇವರು ಈಚೆ ಹೋಗಿ ಬರೋವರೆಗೂ ಇವ್ರು ಎಷ್ಟೊತ್ತು ಬರ್ತಾರೆ ಗ್ಯಾರಂಟಿ ಇಲ್ಲ. ಇಷ್ಟ ಬಂದ ಟೈಮಿಗೆ ಬರ್ತಾರೆ. ಮನೇಲಿ ರಾಶಿ ಕೆಲಸ ಇರೋ ದಿವಸನೇ ಇವ್ರಿಗೆ ಈಚೆ ಕಡೆ ಹೋಗೋ ಪ್ಲ್ಯಾನ್ಗಳು, ಅವತಾರಗಳು, ಅವತಾರ ಪುರುಷ ಆಗ್ಬಿಟ್ಟವ್ನೆ.
ಹೇಳೋರ್ಗೆ ಭಾರಿ ಒಳ್ಳೆಯವನು ಇವ್ರ ಗಂಡ, ಯಾವಾಗಲೂ ಹೆಂಡತಿ ಹೇಳ್ದಂಗೆ ಕೇಳ್ಕೊಂಡಿರ್ತಾನೆ ಅಂತ ಜನ ತಪ್ಪು ತಿಳ್ಕೊಂಬಿಟ್ಟವ್ರೆ. ಅಯ್ಯಪ್ಪ ಏನು ಮಾಡಲ್ಲ, ಇನ್ನ ಕೆಲಸ ಕೊಟ್ಬಿಟ್ಟು ಹೋಯ್ತಾ ಇರೋದೆ. ಏನ್ ಭಾರಿ ಕೆಲಸ ಮಾಡ್ದ ಅವಾಗ ಅವ್ರ ಗಂಡ ಅನ್ನೋದು.
ಅದಕ್ಕೆ ಗಂಡ ಒಳ್ಳೆಯವನು ಅಂತನಲ್ಲ.
ಆ.
ಏನ ಇದನ್ನ ಹೊಟ್ಟೆ ಕಿಚ್ಚು ಅಂತಾರೆ.
ಯಾರ್ ಹೊಟ್ಟೆ ಕಿಚ್ಚಂತೆ? ಯಾರ್ ಹೊಟ್ಟೆ ಕಿಚ್ಚು?
ನಿಂಗೆ.
ನಂಗೆಂತ ಹೊಟ್ಟೆ ಕಿಚ್ಚು ನಿನ್ ಕಂಡ್ರೆ?
ಈಗ ಹೇಳ್ದಲ್ಲ ಈಗ ಪಬ್ಲಿಕ್ಗೆ.
ಏ, ನಾ ಅದನ್ನೇ ಹೇಳಿದ್ದು, ಗಂಡ ಬಾರಿ ಒಳ್ಳೆಯವನು ಅಂತ ಹೇಳ್ತಾರೆ ಜನ. ಇವ ಏನಾದ್ರು ಏನ್ ಕೆಲಸನೂ ಮಾಡಲ್ಲ, ಎಲ್ಲ ಕೆಲಸ ನಾನೇ ಮಾಡ್ಬೇಕು ಅಂತ ಹೇಳ್ತಾರೆ.
ಕೆಲಸ ಮಾಡಿದ್ರೆ ಒಳ್ಳೆಯವನಾ?
ಹ್ಞೂ, ಹೆಂಡತಿ ಎಲ್ಲ ಕೇಳ್ತಾನೆ ಅಂತಾರೆ.
ಹೋಗಮ್ಮಿ.
ಇನ್ನೇನು?
ಹೋಗಮ್ಮಿ ಹೋಗೋಣ.
ನಮ್ಮನೆ
ನಕ್ಬಿಟ್ಟರು ಜನ.
ಎಂತ?
ನಕ್ಬಿಟ್ಟಾರು ಅಂತ ಜನ.
ಹ್ಮ್. ಅದ್ರಲ್ಲಿ ಇವನೊಬ್ಬ.
ತಗೋ ಕೇಳಿಸ್ಕೊಂಡು ನಗ್ತಾ ಕೂತವ್ರು ಆಗ್ಲ.
ನಗ್ತವ್ರಂತೆ ನಮ್ಮ ಮನೆಯವ್ರು ನೋಡ್ರಿ. ನಮ್ಮ ಮನೆಯವ್ರು ಮಾತಾಡೋದಕ್ಕೆ ನಗ್ತೀರಾ ನೀವೆಲ್ಲ? ನೀ ಹೆಂಡ್ತಿ ಹೇಳ್ದಂಗೆ ಕೇಳಲ್ವಾ?
ಆ ಹ್ಞೂ ಹಾಕೋ.
ಮತ್ ಜನನೇ ಹಂಗೆ ಹೇಳ್ತಾರೆ, ಅವ್ನ ಹೆಂಡ್ತಿ ಹೇಳ್ದಂಗೆ ಕೇಳ್ತಾನೆ ಅಂತ.
ಹ್ಞೂ ತಗೋ, ಅದಕ್ಕೊಂದು ನಗ ಮಾಡ್ತಾರೆ ಆಮೇಲೆ.
ಇವಳು ಅದ್ಯಾವ್ದೋ ಕೇಕ್ ಮಾಡ್ತೀನಿ ಅನ್ಬಿಟ್ಟು ಮಾಡೋಳ. ನನ್ನ ಮಗ ನೋಡಿ ಹೆಂಗ್ ಚೆಲ್ಲ ತೋರ್ಸ. ಥೂ ಅಸಹ್ಯ, ತೋರ್ಸೆ. ಹೆಂಗ್ ಮಾಡಿ ಇಕ್ಕೋರ್ ನೋಡ್ರಿ. ಮಾಡೋ ಕೆಲ್ಸ ಜೊತೆ ಈ ಹುಡುಗರ್ದು ಬೇರೆ ಎಕ್ಸ್ಟ್ರಾ ಫಿಟ್ಟಿಂಗ್ಗಳ ನೋಡು, ಅಷ್ಟು ಅಸಹ್ಯ ಮಾಡೋರು ನೋಡು.
ನಮ್ಮ ಮನೆ ಮೇಲೆ ನಮ್ಮ ತೋರ್ಸ, ನಮ್ಮ ಮನೆ ಮೇಲೆ ಕೊತ್ತಿ ಇದೆ, ಕೊತ್ತಿ ಹಿಂಗೆ ಮಾಡೋದು.
ಏನ್ ಕೊತ್ತಿ?
ಅದೇ ಮನೆ ಮೇಲೆ ಬರ್ತದಲ್ಲ ಕೊತ್ತಿಗಳು. ಆ ಕೋತಿ
ಕೋತಿ.
ಕೋತಿ ಅಲ್ಲ,
ಎಲ್ಲ ಕೊತ್ತಿ ಕೊತ್ತಿ
ಅಂದ್ರೆ
ಕೊತ್ತಿ ಕ್ಯಾಟು.
ಕ್ಯಾಟ್ ಕ್ಯಾಟು.
ಕೊತ್ತಿ ಅಂತಾರ ಬೆಕ್ಕಗೆ.
ಇನ್ನೇನು ಹಳ್ಳಿ ಕಡೆ ಹಂಗೆ ಅನ್ನೋದು, ಬೆಕ್ಕಿಗೆ ಕೊತ್ತಿ ಅಂತಾನೆ ಅನ್ನೋದು.
ಆ ಬೆಕ್ಕು ಮಾಡ್ತದಲ್ಲ ಹಂಗದ.
ಹ್ಮ್ ಹ್ಞೂ,
ಚೋ ಅಪ್ಪ ಅಸಹ್ಯ.
ನಿನ್ನ ಹಿಂದ್ಗಡೆ ಐತಲ್ಲ ಇದೇ ಬೇಕು, ಈ ಬೇಕೆ ಮಾಡೋದು ಎಲ್ಲ ಅಸಹ್ಯ.
ಅವ್ರ ಅವ್ವನ ಕಡೆ ಅವ್ರದ್ದು ಮದುವೆ ಆಯಿತು.
ಸೊ ಫ್ರೆಂಡ್ಸ್, ಇವಾಗ ಕಜ್ಜಾಯ ಮಾಡ್ತಾ ಇದ್ದೀವಿ ನಾಳೆ ಪೂಜೆಗೆ. ನಮ್ಮದಕ್ಕೆ ಇವಾಗ ಬಂದು ಮಾಡ್ಕೊಡ್ತಾವ್ರೆ. ಚೆನ್ನಾಗಿ ಬಂದವೆ ಪಾಕ ಎಲ್ಲ, ಯಾವುದು ಒಡ್ಕತಾ ಇಲ್ಲ.
ತೋರಿಸ್ಲಾ?
ಹ್ಞೂ.
ಅಂದರೆ ನಾವು ಏನೇ ಪಾತ್ರೆಯಲ್ಲಿ ಪಾಕ ತೆಗಿಯೋಕ್ಕೂ ಮುಂಚೆ ನಾವೇನು ಮಾಡೋದು ಅಂದರೆ, ಬೇರೆ ಏನಾರು ಖಾರ ಮಾಡಿಬಿಟ್ಟಿರ್ತೀವಿ ಅಂದ್ಬಿಟ್ಟು ಫಸ್ಟು ಚೆನ್ನಾಗಿ ನೀರು ಹಾಕಿ ಚೆನ್ನಾಗಿ ಮರಳಿಸಿ ಚೆಲ್ಬಿಟ್ಟು ಆಮೇಲೆ ಪಾಕ ತೆಗಿಬೇಕು.
ನೀರು.
ಆವಾಗ ನೀಟಾಗಿ ಬರುತ್ತೆ, ನಮಗೆ ಒಡ್ಕೊಳ್ಳಲ್ಲ ಕಜ್ಜಾಯ, ಈ ಥರ ನೀಟಾಗಿ ಬರುತ್ತೆ ಹೂವಿನ ಥರ. ಇಲ್ಲ ಅಂದರೆ ಅದೊಂಥರ ಖಾರ ಇರೋದಕ್ಕೆ ಅದು ಚೆನ್ನಾಗಿ ಬರಲ್ಲ ಪಾಕ, ಅವಾಗ ಒಡ್ಕೊಳ್ಳುತ್ತೆ. ಎಣ್ಣೆ ನೋಡಿ ಎಷ್ಟು ಬಿಡ್ತೈತೆ ಈ ಪಾತ್ರೆಗೆ ಹಾಕಿರೋದಕ್ಕೆ.
ಹ್ಞೂ, ಹೌದು, ಚೆನ್ನಾಗಿ ಸೋರುತ್ತೆ.
ತೂತ್ ಪಾತ್ರೆಲಿ ಅಷ್ಟು ಬಿಡ್ತಲ್ಲ, ಇದ್ರಾಕೆ ಬರ್ತೈತೆ. ಅದು 50 ರೂಪಾಯಿ ಕೊಟ್ಟು ತಗೊಂಡೆ ಅದನ್ನ.
ಚೆನ್ನಾಗೈತೆ. ನಾನು ನನ್ನ ಫ್ರೆಂಡು 100 ರೂಪಾಯಿ ಕೊಟ್ಬಿಟ್ಟು ತೆಗ್ದಿಟ್ಟಿದ್ದಂತೆ, ಅಂದರೆ ಕೊಟ್ಟಿದ್ರು ನನಗೂ 100 ರೂಪಾಯಿ.
ಹಾಂ ಹಾಂ
ಇದು 50 ರೂಪಾಯಿ ನಾನು ನೋಡಿದೆ ನೀನು ಇದರಲ್ಲಿ 50 ರೂಪಾಯಿ ಅಂತಂದಲ್ಲ.
ಹಾಂ, 50 ರೂಪಾಯಿ. ಇಲ್ಲಿ ಏನಂತ ಡಸ್ಟ್ಬಿನ್ ತರೋಣ ಅಂತ ಹೋದ್ನೆ ಫುಟ್ಪಾತಲ್ಲಿ.
ಹಾಂ.
ಅವ್ನ ಪಾಪು ಡಿಮಾರ್ಟಿಗೆ ಕರ್ಕೊಂಡು ಆಟ ಸಾಮಾನು ಕೇಳ್ತಾನೆ ಅಂದ್ಬಿಟ್ಟು ಇಲ್ಲೇ ತಗೊಬಿಡೋಣ ಅಂದ್ಬಿಟ್ಟು ತಗೊಂಡು, ಸರಿ ಇತ್ತಲ್ಲ ಇರು ತಗೊಳ್ಳೋಣ, ಸೆಲ್ಫಿಗೆ ಸೋರಕ್ಕೆ
ಹ್ಞೂ, ನಾನು ನೋಡಿದೆ, ಪರವಾಗಿಲ್ಲ, ನಾನು
ಬೆನ್ಕೆರೆದಂತೆ ಚೆನ್ನಾಗಿ ಬೆಳೆಸ್ಲಿಲ್ಲ.
ಹಾಂ,
100 ರೂಪಾಯಿ ಕೊಟ್ಟು ತಗೊಂಡಿದ್ದೀನಿ, ನಮ್ಮ ಮಂಜು 50 ರೂಪಾಯಿ ಕೊಟ್ಬಿಟ್ಟು ತಗೊಟ್ಟೋಳಲ್ಲ ಅಂದ್ಕೊಂಡೆ.
50 ರೂಪಾಯಿ ಅದು. ಚೆನ್ನಾಗೈತೆ.
ಹ್ಞೂ.
ಸೊ ಇಷ್ಟು ಪಾಕ ತೆಗ್ತಿದ್ದೀವಿ. ಇಷ್ಟು ಒಂದು ಸೇರು ಅದಕ್ಕೆ 1.5 ಸೇರು.
1.5 ಏ, 8 ಪಾವಲ್ಲ ನೀನು ಹಾಕಿದ್ದು?
ಹಾಂ, 8 ಪಾವು.
ಹಾಂ, 2 ಕೆಜಿ.
2 ಕೆಜಿ ಕಜ್ಜಾಯ ಮಾಡ್ತಾರೆ.
ಹ್ಞೂ.
ಯಾಕಂದ್ರೆ ನಾವು ಇದು ಜೋಳಿಗೆಗೇನೆ ಜಾಸ್ತಿ ಕಜ್ಜಾಯ ಹಾಕ್ತೀವಿ. 51 ಕಜ್ಜಾಯ ಹಾಕ್ತೀವಿ ಜೋಳಿಗೆಗೆ. ಆಮೇಲೆ ಮತ್ತೆ ಮಾಮೂಲಿ ನೆಂಟರು ಅವ್ರಿಗೆ ಇವ್ರಿಗೆ ಕೊಡೋದಕ್ಕೆ ಬೇಕಲ್ಲ ಪ್ರಸಾದ ಅಂತ, ಹಾಗಾಗಿ ಜಾಸ್ತಿ ಮಾಡಿದ್ವಿ 1.5 ಕೆಜಿ ಅಷ್ಟು. ಇನ್ನು ಹೋಗ್ಬೇಕು, ಹೂವು ಎಲ್ಲ ತೊಗೊಂಬರ್ಬೇಕು, ಇನ್ನೂ ಹೋಗಿಲ್ಲ. ಕಜ್ಜಾಯ ಎಲ್ಲ ಮಾಡಿಕ್ಬಿಟ್ಟು ಹೋಗ್ತೀವಿ. ಸ್ವಲ್ಪ ಕಜ್ಜಾಯ ಪಾಕ ತೆಗೆಯೋದ್ರಲ್ಲಿ ನಮ್ಮ ಅತ್ತಿಗೆ ಎಕ್ಸ್ಪರ್ಟು. ನಾವು ಅದೆಲ್ಲ ಟ್ರಯಲ್ ಮಾಡೋಕ್ಕೂ ಹೋಗಲ್ಲ, ಯಾಕಂದರೆ ಅದೆಲ್ಲ ಮಾಡೋರಿಗೆ ಬರೋರೇ ಮಾಡಬೇಕು. ನಾವೆಲ್ಲ ಮಾಡೋಕೆ ಹೋದ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಅಳತೆ ಪ್ರಮಾಣ ಮತ್ತು ಕೈ ಗುಣ ಮೇಯ್ನಾಗಿ ಹೊಟ್ಟೋಗ್ಬಿಡತ್ತೆ. ಹಂಗಾಗಿ ನಾವು ಆ ರಿಸ್ಕೆಲ್ಲ ತೊಗೊಳಲ್ಲ.
ಅಳತೆ ಕರೆಕ್ಟಾಗಿರ್ಬೇಕು ಇದಕ್ಕೆ.
ಹಾಂ, ತೊಳೆದು ಮಾಡಿ ಎಲ್ಲ ರೆಡಿ ಮಾಡಿ ಇಕ್ಕಿರ್ತೀನಿ. ಅವರೇ ಬಂದು ಪಾಕ ತೆಕ್ಕೊಡ್ತಾರೆ. ಮತ್ತು ಕಜ್ಜಾಯ ಸುಡೋಕ್ಕೂ ಅವರೇ ಬಂದು ಸುಟ್ಕೊಡ್ತಾರೆ. ಸೊ ನಮ್ಮ ಅತ್ತಿಗೆ ಇರೋದ್ರಿಂದ ನಮ್ಗೆ ಹೆಲ್ಪು ಎಲ್ಲದಕ್ಕೂ, ಅಡುಗೆ ಗಿಡ್ಗೆಗೆಲ್ಲ ತಲೆನೋವಿಲ್ಲ. ಇಲ್ಲ ಅಂದರೆ ನಮ್ಗೆ ಅಷ್ಟೊಂದೆಲ್ಲ ಬರಲ್ಲ.
ನೀನು ಹಂಗೆ ಬಂದು ಮಾಡ್ಕೊಡ್ತೀಯಲ್ವಾ?
ನಾವು ಮಾಡ್ತೀವಿ ಅಂದರೆ ಎಕ್ಸ್ಪರ್ಟ್ ಅಡುಗೆಗಳು ಮಾಡಕ್ಕೆ ಬರಲ್ಲ.
ನಮ್ಮನೆಗೆ ಬಂದರು ಅಷ್ಟೆ. ಆದ್ರೂ ಖುಷಿಯಾಗಿ ಬಂದು ಮಾಡ್ತೀಯಲ್ಲ, ಅದು ಮೇಯ್ನು. ಒಬ್ಬೊಬ್ರು ಮಖನೇ ಇರಲ್ಲ, ಬಂದರೆ ಕರೆಕ್ಟಾಗಿ ಬಂದು ಖುಷಿಯಾಗಿ ಮಾತಾಡ್ಕೊಂಡು ತಮಾಷೆ ಮಾಡ್ಕೊಂಡು ನಮ್ಮ ಕಾಲು ಎಳ್ಕೊಂಡು ಏನು ಏನು ಕೆಲಸ ಇರುತ್ತೆ ಎಲ್ಲ ಮಾಡ್ಕೊಡ್ತಾರೆ ಕ್ಲೀನಾಗಿ. ಅದು ಮೇಯ್ನ್. ಒಬ್ಬೊಬ್ರು ನಾದಿನಿರಂಗಲ್ಲ, ಅವ್ರ ಮುಖನೇ ಇರಲ್ಲ, ಬಂದು ದಬ್ಬಾಳಿಕೆ ಆಡಕ್ಕೆ ಬರ್ತಾರೆ.
ಅವ್ರ ಹೆಂಗಿರ್ತಾರೆ ಹಂಗೆ ನಾವು ಇರಬೇಕು.
ಹಾಂ, ಅಷ್ಟೇ.
ಹಂಗಿದ್ರೇನೆ ಒಬ್ರಿಗೊಬ್ರಿಗೆ ಏನ್ ಕೊನೆವರೆಗೂ ನಮ್ಮ ಅಪ್ಪ ನಮ್ಮ ಅವ್ವನೇ ಇರ್ತಾರ ನಮ್ ಜೊತೆಗೆ.
ಹೌದು ಹೌದು, ಅದು ನಿಜ.
ಅಣ್ಣ ಅಂದಿರೋ ಅತ್ತಿಗೆದಿರೋ ಅವ್ರ ಜೊತೆ ನಾವು ಚೆನ್ನಾಗಿರ್ಬೇಕು.
ಹಾಂ, ಅಣ್ಣ ತಮ್ಮದಿರು ಹೆಂಡ್ತಿದಿರೇ ಆಗೋದು.
ಅಪ್ಪ ಅಮ್ಮನೇ ಏನ್ ಕೊನೆವರೆಗೂ ಇರಲ್ಲ.
ಹ್ಞೂ
ಯಾರ್ಯಾರು ನಮ್ಮ ಜೊತೆ ಇರ್ತಾರೆ, ಒಡಹುಟ್ಟಿದವರು, ಅತ್ತಿಗೆದಿರು, ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು, ಅವ್ರ ಜೊತೆಲೇ ಚೆನ್ನಾಗಿರ್ಬೇಕು ನಾವು.
ಹ್ಞೂ. ಅವಾಗ ನಮಗೂ ಖುಷಿಯಾಗುತ್ತೆ.
ಯಾವಾಗಲೂ ಅಪ್ಪ ಅಮ್ಮನೇ ಇರಲ್ಲ ನಮ್ಮ ಜೊತೆ ಶಾಶ್ವತವಾಗಲ್ವಾ.
ಹೌದು ಹೌದು.
ಕಷ್ಟ ಸುಖ ಏನೇ ಬರಲಿ ನಾವು ನಾವೇ ಚೆನ್ನಾಗಿರ್ಬೇಕು. ನಮ್ಮ ಅಪ್ಪ ಇದ್ದಾರೆ, ನಮ್ಮ ಅಮ್ಮ ಇದ್ದಾರೆ ಅನ್ಕೊಂಡೆ ನಾವು ಬದುಕಕ್ಕಾಗಲ್ಲ ಕೊನೆವರೆಗೂ.
ಅವಾಗ ತಡಿಯಪ್ಪ, ಖುಷಿಯಾಗಿದ್ದರೆ ಅವಾಗ ತಡಿಯಪ್ಪ ಅವಳನ್ನು ಕರೆಯೋಣ.
ಒಬ್ರಿಗೊಬ್ರು ನಾವು ನಾವೇ ಚೆನ್ನಾಗಿರ್ಬೇಕು. ಅಕ್ಕ ತಂಗಿರಂಗೆ, ಅಣ್ಣ ತಮ್ಮದಿರಂಗೆ, ಅವೆಲ್ಲ ಚೆನ್ನಾಗಿರಕ್ಕಾಗತ್ತೆ.
ಹ್ಞೂ, ಹೌದು, ಅದೇ ಮೇಯ್ನು.